ನಮ್ಮ ಮೊದಲನೇ ಕಂಟ್ರಿ ಇಟಲಿ ಮುಗಿಸ್ಕೊಂಡು ಇವಾಗ ಎರಡನೇ ದೇಶದ ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಗೊತ್ತಾ? ಹನಿಮೂನ್ಗೆ, ಬ್ಲ್ಯಾಕ್ ಮನಿಗೆ ಫೇಮಸ್ ಆಗಿರೋ ದೇಶ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಬನ್ನಿ, ಸ್ವಿಟ್ಜರ್ಲ್ಯಾಂಡ್ ದೇಶಕ್ಕೆ ಎಂಟ್ರಾಗಿ ನಮ್ಮ ಎರಡನೇ ಕಂಟ್ರಿ ಎಕ್ಸ್ಪ್ಲೋರ್ ಮಾಡೋಣ. ನಾನು ಆಶಾ ಏನಿಲ್ಲ ಅಂದರೂ 12ರಿಂದ 15 ಸರಿ ಸ್ವಿಟ್ಜರ್ಲ್ಯಾಂಡಿಗೆ ಬಂದಿದ್ದೀವಿ. ಈ ಇಂಟರ್ಲಾಕನ್ ಸಿಟಿಗಂತೂ ಒಂದು 10 ಸರಿ ಬಂದ್ಬಿಟ್ಟಿದ್ದೀವಿ ಗೊತ್ತಾ. ಯಾವಾಗ ಬಂದರೂ ಆ ವಾಚ್ಗಳು, ಆ ಎಕ್ಸ್ಪೆನ್ಸಿವ್ ಸ್ಟಫು ನೋಡೋಕ್ಕೆ ಮಜಾ. ಏನೆಲ್ಲ 2 ಲಕ್ಷ 3 ಲಕ್ಷ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಓಡಾಡ್ತಾವ್ರು ಗುರು ಎಲ್ಲ ಕಡೆ. ಕೆಲವ್ರು ಈ ಅಂಗಡಿಲವ್ರೆ, ಕೆಲವ್ರು ಆ ಅಂಗಡಿಲವ್ರೆ, ಕೆಲವ್ರು ಈ ಅಂಗಡಿಲವ್ರೆ, ಎಲ್ಲ ಕಡೆ ವಾಚು, ಸ್ವಿಸ್ ನೈಫು ಅದು ಇದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ತಿರ್ಗಾಡ್ತಾವ್ರೆ. ನಾನು ಬೇರೆ ವೀಡಿಯೋಗಳಲ್ಲಿ ನಿಮ್ಗೆ ತುಂಬ ಇಂಟರ್ಲಾಕನ್ ತೋರಿಸ್ಬಿಟ್ಟಿದ್ದೀನಿ. ತೋರ್ಸೋದಂಥದ್ದು ಏನೂ ಇಲ್ಲ. ನೋಡಿಲ್ಲ ಅಂದರೆ ಬೇರೆ ವೀಡಿಯೋಲ್ಲಿ ನೋಡಿ. ಅರೆ ವ್ಯೂ ನೋಡಿ ಹೆಂಗೆ ಅದ್ಭುತವಾಗಿದೆ ಇಂಟರ್ಲಾಕಂದು. ಇಲ್ಲಿ ಬಂದರು ಏನು ತೊಗೊಂಡ್ರಿ?
ತಗೊಂತಾ ಇದೀವಿ, ಇನ್ನೂ ಶಾಪ್ ಮಾಡ್ತಾ ಇದೀವಿ.
ಇನ್ನೂ ಶಾಪ್ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ ಮಾಡಿ.
ಇವರು ನಮ್ಮ ಡಾಕ್ಟರ್ ಕಪಲಪ್ಪ. ಸೊ ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ಎರಡು ಹಲ್ಲು ಫ್ರೀಯಾಗಿ ಕಿತ್ಕೊಡ್ತಾರೆ.
ಇವರಿಬ್ರು ನಮ್ಮ ಡೆಂಟಿಸ್ಟ್ ಡಾಕ್ಟರ್ಗಳು ಇಂಡಿಯಾದಲ್ಲಿ ಸರಿನೂ ಮಾಡಿಕೊಡ್ತಾರೆ.
ಕೀಳೋದೆಲ್ಲ ಫ್ರೀ, ಕಟ್ಟೋದು ಮಾತ್ರ ಚಾರ್ಜ್.
ಎಲ್ಲಿ ಸರ್ ನಿಮ್ಮದು ಹಾಸ್ಪಿಟ್ಲ್? ಎಲ್ಲಿ ನಿಮ್ಮದು ಹಾಸ್ಪಿಟ್ಲ್ ಇರೋದು?
ಮೈಸೂರು.
ಮೈಸೂರು, ಪಾಂಡವಪುರ ಮತ್ತು ಬೆಂಗಳೂರಾ?
ಹಾ.
ಸೊ ನೋಡಿ, ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಅಲ್ಲಿ ಚೆನ್ನಾಗಿ ಸರಿ ಮಾಡಿ ಕಳಿಸ್ತಾರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಅಂತ ಹೇಳಿದ್ರೆ ಡಿಸ್ಕೌಂಟ್ ಕೊಡ್ತಾರೆ.
ಅದೇ ಫ್ರೀಯಾಗಿ ಕಿತ್ಕೊಡ್ತಾರೆ, ಕಟ್ಸ್ಕೊಳಕ್ ದುಡ್ಡು ಇಸ್ಕೊತಾರೆ ಅಷ್ಟೇ.
ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ, ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ. ಫ್ಲೈಯಿಂಗ್ ಪಾಸ್ಪೋರ್ಟ್ನ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಡೇ 6ನ ಗೋಲ್ಡನ್ ಯುರೋಪ್ ಟೂರ್ಗೆ ಸ್ವಾಗತ ಸುಸ್ವಾಗತ. ಎಲ್ಲಿದ್ದೀವಿ ಗೊತ್ತಾ? ನಾವೀಗ ಇಡೀ ಯುರೋಪಲ್ಲೇ ಅತಿ ದೊಡ್ಡ ವಾಟರ್ ಫಾಲ್ಸ್, ರೈನ್ ವಾಟರ್ ಫಾಲ್ಸಲ್ಲಿ ಇದ್ದೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಫೋಟೋಸ್ ತಗೊಂಡು ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಫುಲ್ ಮಿಂಚ್ತಾ ಇದಾರಪ್ಪ ಇವತ್ತು.
ಎಲ್ಲ ಅವ್ರಿಗೆ ಹೀರೋ ಹೀರೋಯಿನ್ಸು.
ಹಾಂ ಅಂಕಲ್, ಹೆಂಗಿದೆ ಯುರೋಪು? ಹೆಂಗಿದೆ ಯುರೋಪು?
ಸಖತ್ತಾಗಿದೆ ಸ್ವಿಟ್ಜರ್ಲ್ಯಾಂಡ್ ಅಂತೂ.
ಹಾಂ, ಆಹಾ,
ಆಹಾ, ಹನಿಮೂನ್ ಡೆಸ್ಟಿನೇಷನ್ ಅಂತ ಹೇಳೋದು ನಿಜನಾ? ಸ್ವಿಟ್ಜರ್ಲ್ಯಾಂಡ್ 100% ಇದು ಹನಿಮೂನ್ ಡೆಸ್ಟಿನೇಷನ್. ಸೊ ಅದಕ್ಕೆ ಹೊಸದಾಗಿ ಬಂದಿರೋ ಮದ್ವೆ ಆಗ್ಬಿಟ್ಟಿರೋ ಹನಿಮೂನ್ ಮಾಡ್ಕೊಳಕ್ಕೆ.
ಹೊಸ್ದಾಗಿ
ಆದ್ರೆ ಎರಡು ಮಕ್ಳು ಮಾತ್ರ ಇದಾರೆ ಅಷ್ಟೇ. ಒಬ್ರು ಮಕ್ಳು ಮಾತ್ರ ಇದಾರೆ.
ಹಿಂಗೆ ಹೋದ್ರೆ ಒಳ್ಳೆ ರೈನ್ ಫಾಲ್ಸು ವ್ಯೂ ಕಾಣಿಸ್ತಾ ಇದೆ ನೋಡಿ. ಬೆಳಬೆಳಗ್ಗೆನೆ ಹೆಂಗಿದೆ ರೈನ್ ಫಾಲ್ಸು ಅಂದರೆ ಇದನ್ನ ಕಣ್ಣಲ್ಲಿ ನೋಡೋದೇ ಒಂದು ಅದ್ಭುತ. ಅದ್ಭುತವಾದ ರೈನ್ ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ. ಹಿಂಗೆ ಹೋಗಿ ತಿರ್ಗಾಡ್ಕೊಂಬರೋಣ.
ಅಲ್ಲಿ ಅಲ್ಲಿ ಹನಿಮೂನ್ ಕಪಲ್ ಓಡೋಗ್ತಾವ್ರೆ.
ಹೌದಾ, ಎಲ್ಲ ಫೋಟೋಸ್ಗೆ ಓಡೋಗ್ತಾ ಇದ್ದಾರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಟೆಂಪ್ರೇಚರ್ -2 ಇರಲಿ -1 ಇರಲಿ ನಡ್ಕೊಂಡು ನಡ್ಕಂಡೆ ಜಾಕೆಟ್ಗಳು ಬಿಚ್ಕೊಂಡು ಫೋಟೋ ತೆಗಿತಾವ್ರೆ. ಚಳಿ ಆಗ್ತಾ ಅಲ್ವಾ? ಬೇಗ ಎಲ್ಲಿ ಜಾಕೆಟ್ ಹಾಕೊಳ್ಳಿ ಹಾಕೊಳ್ಳಿ.
ಫೋಟೋಗೆ ಒಂದು ನಿಮಿಷ ತೆಗಿಯೋದು ಜಾಕೆಟು, ತಿರ್ಗಾ ಜಾಕೆಟ್ ಹಾಕೊಳ್ಳೋದು. ಆಮೇಲೆ ಇಲ್ಲೊಂದು ಸ್ವಲ್ಪ ಜನ ತಿರ್ಗಾಡ್ಕೊಂಡು ಎಲ್ಲರೂ ವೆದರ್ ಹೆಂಗೆ ಇರಲಿ ಆದರೆ ರೌಂಡ್ ಮಾತ್ರ ಹೊಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ. ಈ ಕೋಲ್ಡ್ಗೆ ಒಂದು ಬಜ್ಜಿ ಬೋಂಡಾನೋ ಸಮೋಸನೋ ನೆನೋದು ಚೆನ್ನಾಗಿರೋದು. ಸರ್ ಏನು ಚಳಿ ಆಗ್ತಾ ಅಲ್ವಾ? ಜಾಕೆಟ್ ಎಲ್ಲ ಬಿಚ್ಬಿಟ್ಟಿದ್ದೀರಾ, ಚಳಿ ಆಯ್ತಾ ಅಲ್ವಾ?
ಚಳಿ ಆಗ್ತಾ ಇಲ್ಲ.
ಚಳಿ ಆಗ್ತಾ ಅಲ್ವಾ?
ಒಂದ್ ಬಜ್ಜಿ ಬೋಂಡ ಕೊಡ್ಸ್ಬಿಟ್ರೆ ಇವಾಗ ಸಮೋಸ
ಚಿತ್ರ ಆಕ್ಚುಲಿ ಇತ್ತ ಮೇಲೆ ಸಮೋಸ ಅಂಗಡಿ ಒಂದು ಕ್ಲೋಸ್ ಆಗಿದೆ ಸಂಡೇ ಅಂತ.
ಕೊಡ್ಸ್ಬಿಟ್ರೆ ಇನ್ನು ಚಳಿ ಎಲ್ಲ ಕಮ್ಮಿ ಆಗ್ಬಿಡುತ್ತೆ.
ಸಿಕ್ಸ್ತ್ ಡೇ ಸ್ವಿಟ್ಜರ್ಲ್ಯಾಂಡಲ್ಲಿ ಸ್ವಿಟ್ಜರ್ಲ್ಯಾಂಡ್ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ನು ನಮ್ಮ ಮೂರನೇ ದೇಶ ಜರ್ಮನಿ ಕಡೆ ಹೋಗ್ತಾ ಇದೀವಿ. ಜರ್ಮನಿಯಲ್ಲಿ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? Black Forest Titisee lake. Black Forest cake ಇಲ್ಲಿಂದಾನೇ ಹುಟ್ಟಿದ್ ಗುರು. ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಚಳಿಗೆ ಓಡ್ ಬರ್ತಾವ್ರೆ. ಏನ್ ಸರ್ ಚಳಿಗೆ ಓಡಿ ಓಡಿ ಬರ್ತಾ ಇದ್ದೀರಾ? ಜಾಸ್ತಿ ಚಳಿನಾ? ನಡುಗ್ತಾ ಇದ್ದೀರಾ ಗಂಡ ಹೆಂಡತಿ ಇಬ್ರು? ಓಡಿ ಓಡಿ. ಎಷ್ಟು ಕೋಲ್ಡ್ ಇದೆ ಅಂದರೆ -1 ಇದೆ ಅಂದರೂ ಜಾಗ ಯುರೋಪ್ನ ಈ ಥರ ಚಳಿಲಿ ನೋಡೋದೇ ಒಂದು ಮಜಾ. ಜರ್ಮನಿಯ one of the beautiful destination Black ಫಾರೆಸ್ಟಿಗೆ ಬಂದಿದ್ದೀವಿ. ಅಲ್ಲಿ ಟಿಟಿಸಿಗೆ ಬಂದಿದ್ದೀವಿ.
ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಈ ಗಾಳಿಗೆ ರೆಡಿ ಆಗ್ಬಿಟ್ಟಿದೀವಿ.
ಆದರೆ ಇಲ್ಲಿ ಬಂದು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ತಿಂದಲೇ ಹೋಗೋಕ್ಕಾಗುತ್ತಾ? ಹಂಗೆ ತೋರಿಸ್ತೀನಿ ನೋಡಿ.
ಖಂಡಿತ ಇಲ್ಲ.
ಇದೆಲ್ಲ ನೋಡ್ತಾ ಇದ್ದೀರಲ್ಲ ನೀವು, ಕಂಪ್ಲೀಟ್ ಬ್ಲ್ಯಾಕ್ ಫಾರೆಸ್ಟ್ ರೀಜನ್ನು. ಆಮೇಲೆ ಹಿಂಗೆ ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನಿಮಗೆ ಅದು ಟಿಟಿಸಿ ಲೇಕು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬ್ಲ್ಯಾಕ್ ಫಾರೆಸ್ಟಿಗೆ ಬಂದು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ತಿನ್ನಲೇಬೇಕು ಅಂತ ಎಲ್ಲ ಕೂತ್ಕೊಂಡು ದಬಾಯಿಸ್ಕೊಂಡು ಆರ್ಡ್ರ್ ಮಾಡಿಕೊಂಡು ಕೂತವ್ರೆ. ಆರ್ಡ್ರ್ ಮಾಡಿದ್ರ ಕೇಕ್ನ? ಹಾಂ ಹಾಂ ಹಾಂ, enjoy the black forest cake sir. Order ಮಾಡಿದ್ದೀರಾ ನೀವು? ಯಾಕೆ ಬರಲ್ಲ ಇಲ್ಲಿ? ಯಾಕಂದರೆ ಇವತ್ತು ಸಂಡೇ, ಎಲ್ಲರೂ ಮಜಾ ಮಾಡಿ ತಿನ್ನಿ ತಿನ್ನಿ, ಆರಾಮಾಗ್ತೀನಿ. No problem, no problem, no problem. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಆಮ್ಸ್ಟರ್ಡ್ಯಾಮ್ ಸಿಟಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. The famous Amsterdam city. ಇಲ್ಲೇನು ಚಿನ್ನು, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ನೆಲ್ಲ ಲೀಗಲೈಸ್ ಮಾಡಿದ್ದಾರೆ. ಅಂಥ ಜಾಗಕ್ಕೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನೆಲ್ಲ ಕರ್ಕೊಂಡು ಈಗ ಹಲೋ ಎಕ್ಸ್ಪ್ಲೋರ್ ಅಂಕಲ್ ರೆಡಿನಾ ಆಮ್ಸ್ಟರ್ಡ್ಯಾಮ್ ಎಕ್ಸ್ಪ್ಲೋರ್ ಮಾಡೋಕ್ಕೆ? ಫುಲ್ ಎಲ್ಲರೂ ರೆಡಿಯಾಗಿದ್ದೀವಿ. ಇಲ್ಲಿ ನಮ್ಮ ತಬ್ಲಾ ಸರ್ ಎಲ್ಲ ಇದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಕೋನಿಚಿವಾ ಗ್ಯಾಂಗ್ಸು, ಕಪಲ್ಸು ಎಲ್ಲರೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಮ್ಸ್ಟರ್ಡ್ಯಾಮ್ ಸಿಟಿನ ರೆಡಿಯಾಗಿದ್ದಾರೆ. ರೆಡಿನಾ ಎಕ್ಸ್ಪ್ಲೋರ್ ಮಾಡೋಕ್ಕೆ? ಸೊ ಇವಾಗ ನಮ್ಮ ಗೈಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರನ್ನೂ ಆಮ್ಸ್ಟರ್ಡ್ಯಾಮ್ ಸಿಟಿನ ಎಕ್ಸ್ಪ್ಲೋರ್ ಮಾಡ್ಸೋಕ್ಕೆ. ರೆಡಿನಾ ಸರ್ ಆಮ್ಸ್ಟರ್ಡ್ಯಾಮ್ ಎಕ್ಸ್ಪ್ಲೋರ್ ಮಾಡೋಕ್ಕೆ? ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಲೈಟ್ಗಳೆಲ್ಲ ಮೇಲ್ಗಡೆ ಹಾಕಿ ಜಗಮಗ ಅನ್ನಿಸ್ತಾ ಇದೆ. ಇದನ್ನ the Kingdom of Amsterdam. ಎಲ್ಲ ಕಡೆ ವೀಡ್ ವಾಸನೆ ಹಂಗೆ ಮಕ್ಕಕ್ಕೆ ಬಂದು ಗಬ್ ಗಬ್ ಅಂತ ಹೊಡಿತಾ ಐತೆ. ಬರ್ತಾ ಇದೆಯಾ ವೀಡ್ ವಾಸನೆ? ಚೆನ್ನಾಗಿ ಬರ್ತಾ ಇದೆಯಾ? ಎಲ್ಲರೂ ವೀಡ್ ವಾಸನೆನಾ? ಸೂಪರ್ ಆಗಿದೆಯಾ?
ತಡ್ಕೊಳಕ್ಕಾಗ್ತಿಲ್ಲ.
ಮಳೆ ಈ ಜಾಗದಲ್ಲಿ ನಾವು 6 ಸರಿ ಬಂದಿದ್ದೀವಿ. 6 ಸರಿ ಬಂದಾಗಲೂ ಮಳೆ ಬಂದೇ ಇದೆ ಗುರು.
ಆದ್ರೆ ಏನ್ ಗೊತ್ತಾ, ಇಲ್ಲಿ ಈ ತರ ವೆದರ್ ಇದ್ರೆ ಬ್ಯೂಟಿಫುಲ್ ಆಗಿ ಡ್ರಾಮ್ಯಾಟಿಕ್ ಆಗಿ ಕಾಣೋದು.
ಇಲ್ಲಿ ನೋಡಿ, ಇದು ಹಳೆ ವಿಡಿಯೋಸಲ್ಲೂ ತೋರಿಸಿದ್ದೀನಿ ನಿಮಗೆ ಈ ಐಟಮ್ಸ್ಗಳೆಲ್ಲ, ಈ ದೊಡ್ಡ ಶೂ ಎಲ್ಲ. ಆದರೆ ಇದ್ರದ್ದು ಸೀನ್ರಿನೇ ಅಪ್ಪ ನೋಡೋಕ್ಕೆ ಒಂಥರ ಚೆಂದ, ಮನಮೋಹಕವಾಗಿದೆ. Welcome to the famous shoe making ಅಂಗಡಿ. ಇಲ್ಲಿ ಶೂ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಕುತ್ಕೊಂಡು ನೋಡ್ತಾರೆ ಶೂ ಹೆಂಗೆ ಮಾಡೋದು ಅಂತ.
4 weeks to dry. No sun, no heat, that will crack the shoes. After dry the shoes, we polish with the sandpaper. Final shoes is this nicely dry, polished and very unlike shoes. This shoes is child for 4 years old.
ನಮ್ಮ ಗೋಲ್ಡನ್ ಯುರೋಪ್ ಟ್ರಿಪ್ಪಲ್ಲಿ 6ನೇ ದೇಶ ಬೆಲ್ಜಿಯಂಗೆ ಸ್ವಾಗತ ಸುಸ್ವಾಗತ. ಟೋಟಲ್ 11 ದಿನ ಆಯಿತು, ಇನ್ನು 2 ದಿನ ಇದೆ. ಇದು 6ನೇ ದೇಶ, ವ್ಯಾಟಿಕನ್ ಸಿಟಿನೂ ಸೇರಿಸಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬೆಲ್ಜಿಯಮಲ್ಲಿ ಗ್ರ್ಯಾಂಡ್ ಪ್ಯಾಲೇಸ್ ನೋಡಿಕೊಂಡು ಫೋಟೋಸ್ ತಕ್ಕೊಂಡು ಎಂಜಾಯ್ ಮಾಡ್ತಾರೆ. ಅದು ನೋಡಿ, ಅದು ಗ್ರೀನ್ ಕಲರ್ ಲೈಟ್ ಹೆಂಗೆ ಕಾಣಿಸ್ತಾ ಇದೆ ಅಂತ.
ಫುಲ್ ಪ್ಯಾಲೇಸ್ ಎಲ್ಲ ಗ್ರೀನ್ ಕಲರ್ ಲೈಟ್ ಹಾಕ್ಬಿಟ್ಟಿದ್ರೆ. ಇದು ಟೌನ್ ಹಾಲು. ನಮ್ಮವರು ಎಲ್ಲ ರೊಮ್ಯಾಂಟಿಕ್ ಫೋಟೋ ಶೂಟ್ ಕೂಡ ಮಾಡಿಸ್ಕೊಂತ ಇದಾರಪ್ಪ ಇಲ್ಲಿ.
ಸೆಂಟರ್ ಸ್ಕ್ವೇರ್ ಇದ್ದೀವಿ ನಾವು ಬೆಲ್ಜಿಯಮಲ್ಲಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಈ ಕೋಲ್ಡ್ ವೈಬ್ನ ಎಂಜಾಯ್ ಮಾಡಿಕೊಂಡು, ಯುರೋಪಿನ ಕೋಲ್ಡ್ ವೈಬ್ನ ಎಂಜಾಯ್ ಮಾಡಿಕೊಂಡು ಫೋಟೋಸ್ ತಕ್ಕೋತಾ ಇದ್ದಾರೆ.
ಶೈ ಆಗೋದ್ರು, ಶೈ ಆಗೋದ್ರು ಅವರು.
<laughs> ಇಲ್ಲಿ ಒಂದು ಸ್ವಲ್ಪ ಜನ, ಇಲ್ಲೊಂದು ಸ್ವಲ್ಪ ಜನ ಫೋಟೋ ತಕ್ಕೋತಾವ್ರೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಜನ ಫೋಟೋ ತಕ್ಕೋತಾರೆ. ಎಲ್ಲಿ ನೋಡಿದ್ರು ಫೋಟೋಶೂಟ್ ಫೋಟೋಶೂಟ್ ನಡೀತಾ ಇದೆ. ಇದು ನೋಡ್ತಾ ಇರೋದು the Grand Palace of Belgium. Welcome to day 12 of our Golden Europe trip. ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ಅತಿ ಅದ್ಭುತವಾದ ಪ್ರಪಂಚದ ಅದ್ಭುತ ಐಫಿಲ್ ಟವರ್ ಅಲ್ಲಿ ಇದ್ದೀವಿ. ಐಫಿಲ್ ಟವರ್ನ ನೋಡಕ್ಕೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬಂದಿದ್ದಾರೆ. ಸರ್, ಹೆಂಗಿದೆ ಐಫಿಲ್ ಟವರ್?
ಸರ್, ನಮಗೆ ಪ್ರಪಂಚದ ಅದ್ಭುತ ಎಲ್ಲ ಕಸ್ಕೊಂಡ್ ಬೀಳ್ತೈತೆ ಅನ್ನಿಸ್ತದೆ, ಅಷ್ಟೇ ಹತ್ರ ಐತೆ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
Welcome to the Eiffel Tower.
Welcome welcome welcome, ಪ್ರಪಂಚದ ಅದ್ಭುತಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಗತ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇವಾಗ ಲಿಫ್ಟ್ ಹತ್ಕೊಂಡು ಸೆಕೆಂಡ್ ಪಾಯಿಂಟ್ ಅಂದರೆ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ. ಇರೋದೇ 3 ಫ್ಲೋರಲ್ಲಿ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ ಐಫೆಲ್ ಟವರ್ ಎಕ್ಸ್ಪ್ಲೋರ್ ಮಾಡೋಕ್ಕೆ. ನಡೀರಿ ನಡೀರಿ, ಓಡಿ ಓಡಿ,
ಏನಿಲ್ಲ ಅನ್ಬಿಟ್ಟಲ್ಲಕ್ಕ.
ಕ್ಯೂ ಜಾಸ್ತಿ ಆಗುತ್ತೆ, ಓಡಿ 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 ಓಡಿ. ಎಲ್ಲ ಹೋಗ್ತಾ ಇದಾರೆ ಕ್ಯೂ ಅಲ್ಲಿ ಫಾಸ್ಟಾಗಿ. ಇಲ್ಲಿ ಕೆಲವರು ನಮ್ಮವರು ಸೀರೆ ಬೀರೆ ಅಲ್ಲಿ ಹಾಕೊಂಬಂದವ್ರೆ, ನಿಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರು. ಲಿಫ್ಟ್ ಬಂತು ಪ್ಯಾರಿಸ್ ಐಫೆಲ್ ಟವರ್ ಮೇಲ್ಗಡೆ ಹೋಗೋಕ್ಕೆ. ನಾವೆಲ್ಲ ಇವಾಗ ಸೇರ್ಕೊಂಡು ಒಂದೇ ಲಿಫ್ಟಲ್ಲಿ ದಬಾಯಿಸ್ಕೊಂಡು ಹೋಯ್ತೀವಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ. ಏನು ಕನ್ಸ್ಟ್ರಕ್ಷನ್ ನೋಡಿ ಪ್ಯಾರಿಸ್ ಐಫೆಲ್ ಟವರ್ದು, ಪ್ರಪಂಚದ ಅದ್ಭುತ ಸುಮ್ಮನೆ ಆಗಿಲ್ಲ ಇದು.
Is it?
This is actually wow.
So ಪ್ಯಾರಿಸ್ಗೆ ಸ್ವಾಗತ ಸುಸ್ವಾಗತ. ಐಫೆಲ್ ಟವರ್ ಇಂದ ಪ್ಯಾರಿಸ್ ನೋಡಿದ್ರೆ ಒಂಥರ ಮಜಾ. ಇದ್ ಕಡೆ ನೋಡಿದ್ರೆ ಐಫೆಲ್ ಟವರ್ ಕಾಣಿಸ್ತಾ ಇದೆ ಮೇಲ್ಗಡೆ, ಇದ್ ಕಡೆ ನೋಡಿದ್ರೆ ಪ್ಯಾರಿಸ್ ಸಿಟಿ ತೋರಿಸ್ತಾ ಇದೀವಿ. So enjoy the Eiffel Tower.
ಆಮೇಲೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಫೋಟೋಸ್ ತೆಗಿತಾರೆ. ಮೇಡಮ್ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. Thank you so much.
Welcome ma'am.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಹಿಂಗೆ ಹೆಂಗಿದೆ ಮೇಡಮ್?
Super.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲೇ ಎಲ್ಲೆಲ್ಲೋ ಓಡಾಡ್ಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ತಕ್ಕೋತಾ ಇದಾರೆ.
ನಮ್ಮನ್ನ ಬಿಟ್ಟು ನೀವು ಬಂದಿದ್ದೀರಾ.
ಇಲ್ಲಿ ನಮ್ದೊಂದು ಕಪಲ್ ಇದ್ದಾರೆ. ಸರ್ ಹೆಂಗಿದೆ? ಬನ್ನಿ ಹೆಂಗೆ, how is the view
super ಆಗಿದೆ.
sir? ಹೆಂಗಿದೆ ಐಫೆಲ್ ಟವರು?
ಸಖತ್ತಾಗಿದೆ ಐಫೆಲ್ ಟವರ್.
ಸಖತ್ತಾಗಿದೆ, ಸೂಪರ್ ಆಗಿದೆ, ಎಕ್ಸಲೆಂಟ್, ಮಾರಲೆಸ್.
ಪೈಸಾ ವಸೂಲ್.
ಇದು ಯುರೋಪ್ ಟೂರ್ ಹೇಗಿದೆ?
ಯುರೋಪ್ ಟೂರು ತುಂಬ ಚೆನ್ನಾಗಿದೆ. ಅದರಲ್ಲಿ ಇದ್ದು ಇದು ಎಕ್ಸಲೆಂಟ್,
ಮೈಂಡ್ ಬ್ಲೋಯಿಂಗಾ?
ಐಕಾನಿಕ್.
Mind blowing.
ಇಷ್ಟ ಆಯ್ತಾ?
ಬಂದಿದ್ದಕ್ಕೆ ಪೈಸಾ ವಸೂಲಾಗೋಯ್ತು.
ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಬಂದಿದ್ದು ಸಂತೋಷ ಆಯ್ತಾ?
ತುಂಬ super.
ಒಳ್ಳೆ ಊಟ, ಒಳ್ಳೆ ಕೇರು, ಒಳ್ಳೆ ಲವ್, ಒಳ್ಳೆ ಪಾರ್ಟಿ,
Thank you,
Yes, of course.
Enjoyment ಎಲ್ಲ ಇತ್ತು.
Yes, of course.
Recommend ಮಾಡ್ತೀರಾ?
thank you, thank you, thank you.
Thank you. You know what, best time sunset ಆಗ್ತಾ ಇದೆ ಅನ್ನಿಸ್ತಾ ಇದು ಸಖತ್ತಾಗಿ ಕಾಣಿಸುತ್ತೆ.
ಹೌದಲ್ಲ, ಇದಂತೂ ನಿಜವಾಗ್ಲೂ ಸಖತ್ತಾಗಿದೆ.
ಬೆಸ್ಟ್ ಟೈಮ್ ಅಂತ ಹೇಳ್ಬೇಕು ಇದನ್ನ.
ಅದ್ಭುತವಾದ ವ್ಯೂಸು ಮೇಲ್ಗಡೆ ಯಾವ ಸೈಡ್ ನೋಡಿದ್ರು ಇದು ಸಿಯಾನ್ ರಿವರು. ಆಮೇಲೆ ಎಕ್ಕಡೆ ನೋಡಿದ್ರು ವ್ಯೂಸ್ ನೋಡಿ, ಪ್ಯಾರಿಸ್ ಎಷ್ಟು ದೊಡ್ಡದಾಗಿದೆ ಅಂತ, ಬೃಹತ್ಕಾರವಾಗಿದೆ ಗುರು ಪ್ಯಾರಿಸ್ಸು. ಹೆಂಗಿದೆ ಚಿನ್ನು?
ಎಷ್ಟು 10 ವರ್ಷ ಹಿಂದೆ ಬಂದಿದ್ದು ಮೇಲ್ಗಡೆಗೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಮಾತ್ರ.
ಓ ಎಷ್ಟು ಬೃಹತ್ಕಾರವಾಗಿದೆ ನೋಡಿ, ಅಮೇಝಿಂಗ್ ಗುರು. Paris the city of love ಅಂತ ಹೇಳ್ತಾರೆ, ಸುಮ್ಮನೆ ಹೇಳಲ್ಲ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಕೂತ್ಕೊಂಡು ಫೋಟೋಸು ವೀಡಿಯೋಸು ಎಲ್ಲ ತಕ್ಕೋತಾ ಇದ್ದಾರೆ ನೋಡಿ, ಹೆಂಗೆ ಓಡಾಡ್ತಾ ಇದ್ದಾರೆ ಫೋಟೋಸ್ ತಕ್ಕೊಳ್ಳೋಕ್ಕೆ ಈ ಗಾಳೀಲಿ. ಆದರೆ ಗಾಳಿ ಜಾಸ್ತಿ ಇದೆ ಚಿನ್ನು.
ಗಾಳಿ ಜಾಸ್ತಿ ಇದೆ, ಗಾಳಿ.
ಓಹೋ ಹೋ ಹೋ, ಎಕ್ಕಡೆಯಿಂದ ನೋಡಿದ್ರು ವ್ಯೂ ಸಖತ್ತಾಗಿದೆ ಗುರು. ಪರ್ಫೆಕ್ಟ್ ಟೈಮ್ ಇದು ಸನ್ಸೆಟ್ ಆಗ್ತಾ ಇರೋದಕ್ಕೆ.
ಓ ವಾವ್,
ಅಮೇಝಿಂಗ್ ಆಗಿದೆ, ಬ್ಯೂಟಿಫುಲ್. ನಾವು ಹೇಳ್ದಂಗೆ ಚಿನ್ನು 10 ನಿಮಿಷದ ಮೇಲೆ ಇರೋಕ್ಕಾಗಲ್ಲ ಇಲ್ಲಿ ಗಾಳಿಗೆ ಅಲ್ವಾ, ಥಂಡಿ ಗಾಳಿಗೆ ಮ್ಯಾಕ್ಸಿಮಮ್ 10 ನಿಮಿಷ ಇರ್ಬೋದು ಅಷ್ಟೇ.
ಅಲ್ವಾ ಗಾಳಿ ಅಲ್ವಾ ಸಿಕ್ಕಾಪಟ್ಟೆ.
ನಮ್ಮ ಗ್ರೂಪ್ ಇವಾಗ ಕ್ರೂಸ್ ಬೋರ್ಡ್ ಮಾಡಕ್ ಹೋಗ್ತಾ ಇದೀವಿ. Cruise board, bye, welcome to Paris. Paris ಅಲ್ಲಿ ನಾವೀಗ ಕ್ರೂಸ್ ರೈಡ್ಗೆ ಹೋಗ್ತಾ ಇದೀವಿ.
ಪ್ಯಾರಿಸ್ ಲೈಟ್ ಅಲ್ಲಿ ನೋಡೋದಂತಾರೆ ಒಂದ್ ಅವರ್ಗೆ ಒಂದ್ಸತಿ ಜಿಗಮಗ ಜಿಗಮಗ ಲೈಟ್ ಆಗ್ತಾರೆ. ಈ ತರ ನೋಡಿದ್ರೆ ಕೂಡ ಒಂಥರ ಖುಷಿನೇ. So enjoy the view.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ನೋಡಿ ಅಲ್ಲಿ ಫೋಟೋಸ್ ಗೀಟೋಸ್ ತಕ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ವೈಬ್ನ. ಇಲ್ಲೊಂದು ಸ್ವಲ್ಪ ಜನ ಈ ಥರ ಫೋಟೋಸ್ ತೆಗೆಸ್ಕೊಂಡವ್ರೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ. ಸೊ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಇಲ್ಲಿ ಕರ್ಕೊಂಬಂದಿರೋದೇ ನಮಗೆ ಅತ್ಯದ್ಭುತ ಖುಷಿ ಗುರು. Welcome to Paris. Almost golden Europe trip end ಆಗ್ತಾ ಬಂತು. ನಾವಿವತ್ತು ಕೊನೆ ದಿನ 12ನೇ ದಿನ ಪ್ಯಾರಿಸಲ್ಲಿದ್ದೀವಿ. Fashion capital of the world ಅಂತಲೇ ಹೆಸರು ತಗೊಂಡಿದೆ. ಮನಸ್ಸಿಲ್ಲದ ಮನಸ್ಸಿಂದ ಗೋಲ್ಡನ್ ಯುರೋಪ್ ಟ್ರಿಪ್ಗೆ ವಿದಾಯ ಹೇಳ್ತಾ ಇದ್ದೀವಿ ಪ್ಯಾರಿಸಿಂದ. ಹೇಗೆ ಇಷ್ಟು ಬೇಗ ಟೈಮ್ ಮುಗ್ದೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಬನ್ನಿ, ನಮ್ಮ ಲಾಸ್ಟ್ ದಿನ ಈ ಅದ್ಭುತ ಪ್ಯಾರಿಸ್ ಹೇಗಿದೆ ಅಂತ ನೋಡಿಕೊಂಡು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬಕ್ಕೆ ವಿದ್ಯಾ ಹೇಳಿ ಅವನ್ನ ನಮ್ಮ ತಾಯ್ನಾಡು ಬೆಂಗಳೂರಿಗೆ ಕಳಿಸ್ಬಿಟ್ಟು ಬರೋಣ. Day 13 of our golden Europe trip. ನಾವೀಗ ಪ್ಯಾರಿಸಲ್ಲಿದ್ದೀವಿ. ಪ್ಯಾರಿಸಲ್ಲಿ ಇಂಥ ಅದ್ಭುತವಾದ 4 ಸ್ಟಾರ್ ಹೋಟೆಲಲ್ಲಿದ್ದೀವಿ, ಮಿಲೇನಿಯಂ ಅಂತ. ಇವಾಗ ನಮ್ಮ ಜರ್ನಿ ಪ್ಯಾರಿಸ್ ಸಿಟಿ ಟೂರ್ಗೆ ಹೋಗುತ್ತೆ. ಪ್ಯಾರಿಸ್ ಸಿಟಿ ಟೂರ್ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ರಾತ್ರಿ ನಮ್ಮ ಫ್ಲೈಟ್ ಹತ್ತೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಆರಾಮಾಗಿ ಬ್ಯಾಗೇಜ್ ಎಲ್ಲ ಎತ್ತಿಕ್ತಾವ್ರೆ. 13 ದಿನ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ಈ ಚಳೀಲಿ ಎಲ್ಲರೂ ಸಖತ್ ಎಂಜಾಯ್ ಮಾಡವ್ರೆ. ಹೆಂಗಿದೆ ಸರ್ ಯುರೋಪ್ ಟ್ರಿಪ್ಪು?
ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ದೆ.
ತುಂಬ ಚೆನ್ನಾಗಿತ್ತಾ?
ಚಳಿ ಹೇಗಿದೆ ಸರ್?
ಚಳಿನೂ ನೆನ್ನೆಯಿಂದ ಪರವಾಗಿಲ್ಲ, ಚೆನ್ನಾಗಿ ಆಯ್ತಾ ಇದೆ.
<laughs> ಗುಡ್ ಮಾರ್ನಿಂಗ್, ಶುಭೋದಯ. ಲಾಸ್ಟ್ ಡೇ ಏನು ಎನರ್ಜಿ ಫುಲ್ ಲೋನಾ? ಲಾಸ್ಟ್ ಡೇ ವಾಪಸ್ ಹೋಗೋಕ್ಕೆ ಬೆಂಗಳೂರಿಗೆ ಖುಷಿ ಆಗ್ತಾ ಇದೆಯಾ, ಬೇಜಾರಾಗ್ತಾ ಇದೆಯಾ, ಚಳಿ ಆಗ್ತಾ ಇದೆಯಾ, ಏನಾಗ್ತಾ ಇದೆ? ಎರಡೂ ಆಗ್ತಾ ಇದೆಯಾ?
ಖುಷಿನೂ ಇದೆ, ಬೇಜಾರು ಇದೆ, ಎರಡು ಒಟ್ಟಿಗೆ.
ಬೆಳಗ್ಗೆ ಹೋಗಿ ಫಸ್ಟ್ ಏನು ತಿಂತೀರಾ ಬೆಂಗಳೂರಿಗೆ ಹೋಗಿ?
ರಾಗಿ ಮುದ್ದೆ. ನಾನು
ರಾಗಿ ಮುದ್ದೆ, ಇಡ್ಲಿ ವಡೆ, ದೋಸೆ. ಇನ್ನೊಂದು 2 ದಿನ ಟ್ರಿಪ್ ಕಂಟಿನ್ಯೂ ಮಾಡೋಣ ಸಾಕಾ? ಮಾಡೋಣ. ಆಲೆ ಎಲ್ಲ ಚಳಿಗೆ ನಡ್ಗೋಗ್ಬಿಟ್ಟಿದ್ದೀರಾ. ಯುರೋಪ್ ಟ್ರಿಪ್ ಹೆಂಗಿದೆ?
ಸೂಪರ್ ಆಗಿದೆ.
ಲಾಸ್ಟ್ ಡೇ ಒಂದಿನ ನೋಡ್ಬಿಡೋಣ ಪ್ಯಾರಿಸ್ನ.
ಹಾ, ನೋಡೋಣ ನೋಡೋಣ.
ಪ್ಯಾರಿಸ್ಗೆ ಬಂದು ಇಳಿದ್ವಿ, ಸ್ನೋ ಬರ್ತಾ ಇದೆ, ಎಲ್ಲರೂ ಸ್ನೋ ಅಲ್ಲಿ ಎಂಜಾಯ್ ಮಾಡ್ತಾ ಇದಾರೆ. ಹೆಂಗಿದೆ ಸರ್ ಸ್ನೋ ಎಲ್ಲ? ಪ್ಯಾರಿಸ್ ಬಂದು ಇಳಿದ ತಕ್ಷಣ ಸ್ನೋ ಬರ್ತಾ ಇದೆ. ಲಾಸ್ಟ್ ಡೇ, ಓಹೋ, ಒಳ್ಳೆ ಲಕ್ಕು ನಮ್ದು, ಸ್ನೋನು ಹೋಗ್ಬಿಟ್ವಿ. Welcome welcome, ಎಲ್ಲರಿಗೂ ಖುಷಿ ಸ್ನೋ ನೋಡ್ತಾ ಇರೋದಕ್ಕೆ. ಪ್ಯಾರಿಸ್ ಬಂದು ಇಳಿದ ತಕ್ಷಣ ಸ್ನೋ. ಹೆಂಗಿದೆ ಸ್ನೋ?
ಇದು ಪ್ಲಸ್ ಪಾಯಿಂಟ್ ಅಮ್ಮ, ಪ್ಲಸ್ ಪಾಯಿಂಟ್ ಇವತ್ತು.
ಅದ್ಭುತವಾದ ಐಫೆಲ್ ಟವರ್ ವ್ಯೂ ಕಾಣಿಸ್ತಾ ಇದೆ, ಸ್ನೋ ಕೂಡ ಬರ್ತಾ ಇದೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ Welcome to Paris.
Paris.
Pranaya. ಎಲ್ಲರೂ ಫೋಟೋ ವಿಡಿಯೋ ತಕ್ಕತಾರೆ, ಎಲ್ಲ ಖುಷಿ ಆಗ್ಬಿಟ್ಟಾರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಸ್ನೋಗೆ ನಡುಗ್ತಾ ಇದಾರೆ, ಆದ್ರೂ ಫೋಟೋ ತಕ್ಕತಾವ್ರೆ. It's amazing, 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 one of the best view.
Actually ಗೊತ್ತಾ, ಯುರೋಪಿನ ಫಸ್ಟ್ ಸ್ನೋ ಇದು. ಯುರೋಪಿನ ಫಸ್ಟ್ ಸ್ನೋ ಬರ್ತಾ ಅದಕ್ಕೆ ಎಲ್ಲರೂ ಖುಷಿಯಾಗಿದ್ದಾರೆ. ಜೊತೆಗೆ ಇದರ plus point city of love ಅಲ್ಲಿ ಸ್ನೋ ಜೊತೆ ಫೋಟೋಶೂಟ್ ಸಖತ್ತಾಗಿ ನಡೀತಾ ಇದೆ ಎಲ್ಲರದು.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರದ್ದು ಆಟ ಒಂದೊಂದಲ್ಲ. ಇಲ್ಲಿ ನೋಡಿ, ಇಲ್ಲಿ ಫೋಟೋ, ಅಲ್ಲಿ ಫೋಟೋ, ಅಲ್ಲಿ ಫೋಟೋ, ಇಲ್ಲಿ ವಿಡಿಯೋ, ಇಲ್ಲಿ ವಿಡಿಯೋ, ಇಲ್ಲಿ ವಿಡಿಯೋ, ಇಲ್ಲಿ ಬರ್ತಾ ಇದಾರೆ, ಇಲ್ಲೂ ಬರ್ತಾ ಇದಾರೆ. ಎಲ್ಲ ಕಡೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರದ್ದೇ ಹಾವಳಿ. ಸ್ನೋಗೆ ಎಲ್ಲರೂ ಖುಷಿ ಆಗ್ಬಿಟ್ಟು ಕುಣಿತಾವ್ರೆ. Amazing, amazing, one of the best experience ಗುರು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಫುಲ್ ಸ್ನೋ ಅಲ್ಲಿ ದಬಾಕೊಂಡು ಹೋಯ್ತಾವ್ರೆ ಪ್ಯಾರಿಸ್ ಸಿಟಿ ಎಕ್ಸ್ಪ್ಲೋರ್ ಮಾಡಕ್ಕೆ. ಒಳಗಡೆ ಚಳಿ ಆಗ್ತಾ ಇದೆ, ಹೊರಗಡೆ ಕೈ ಆಡಿಸ್ತಾವ್ರೆ. ಪ್ಯಾರಿಸ್ ಸಿಟಿ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಫುಲ್ಲು ಸ್ನೋ ಆಗ್ತಾ ಇದೆ, ಆದ್ರೆ ಹೆವಿ ಸ್ನೋ ಆಗ್ತಾ ಇದೆ, ದಪ್ಪ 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 ಸ್ನೋ. ಎಲ್ಲರೂ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು they are utilising all the minutes, ಎರಡೆರಡು ನಿಮಿಷ ಯೂಸ್ ಮಾಡ್ತಾ ಇದಾರೆ. ಪ್ಯಾರಿಸ್ ಅಲ್ಲಿ ಲಾಸ್ಟ್ ದಿನ ಗೋಲ್ಡನ್ ಯುರೋಪ್ ಟ್ರಿಪ್ ಮಾಡ್ತಾ ಇದೀವಿ. ನಮ್ಮ ಲಕ್ಕು ಫುಲ್ ಸ್ನೋ ಬರ್ತಾ ಇದೆ. ಹಂಗೆ ಸ್ನೋ ಅಲ್ಲಿ ಹಿಂಗ್ ಒಳಗಡೆ ಹೋದ್ರೆ ಬಿಸಿ ಬಿಸಿ ಬಿರಿಯಾನಿ ತಿನ್ಬೋದು. ಬಿಸಿ ಬಿಸಿ ಬಿರಿಯಾನಿ ತಿನ್ಕೊಂಡು ನೋಡಿ, ಇಲ್ಲೆಲ್ಲ ಬಿರಿಯಾನಿ ತಿಂತಾ ಇದಾರೆ. ಹಂಗೆ ಹಿಂಗ್ ತಿರ್ಗಿಸಿದ್ರೆ ಈ ಸ್ನೋಗೆ ಬಿಸಿ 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 ಬಿರಿಯಾನಿ, ವೈಟ್ ರೈಸು, ರಸಮ್ಮು ಏನೇನೋ ರೆಡಿ ಆಗಿದೆ. ಸೊ ಅದನ್ನ ತಿನ್ಕೊಂಡು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ last day of golden Europe ಟ್ರಿಪ್ನ end ಮಾಡ್ತೀವಿ ಇಲ್ಲಿ ಇಂಡಿಯನ್ ಫುಡ್ ತಿನ್ಕೊಂಡು. ಹಿಂಗಿದೆ ಸರ್ ಬಿರಿಯಾನಿ?
ನಾಟಿ ಬಿರಿಯಾನಿ ಮಾಡಿಸಿದ್ರೆ ಇಂಡಿಯಾದಲ್ಲಿ ಇಂಡಿಯಾ ಬಿರಿಯಾನಿ ಇದ್ದಂಗೆ ಐತೆ.
ಚೆನ್ನಾಗೈತಾ?
ಖಂಡಿತ ಚೆನ್ನಾಗಿದೆ.
ಬಿರಿಯಾನಿ ತಿನ್ಕೊಂಡು ಸರ್ ಹೆಂಗೈತೆ ಬಿರಿಯಾನಿ?
ಸೂಪರ್ ಆಗಿದೆ ಸರ್. ಹೈದರಾಬಾದಿ ಬಿರಿಯಾನಿ ಇದೆ.
ಬಿರಿಯಾನಿ ಬಾರಿಸ್ಕೊಂಡು ಹೋಯ್ತಾ ಇರೋದು ಇವಾಗ ಬೆಂಗಳೂರಿಗೆ.
ಬಿರಿಯಾನಿ ಬಾರಿಸ್ಕೊಂಡು 9 ಗಂಟೆಗೆ ಫ್ಲೈಟ್ ಹತ್ತಾ ಇರೋದೆ.
ಊಟ ಬಿಸಿ ಊಟ ಚೆನ್ನಾಗಿದೆ. ದಾವತ್ is really good.
Snow ನೋಡ್ಕೊಂಡು ಹಂಗೆ ತಿನ್ನೋದು.
ಯುರೋಪ್ ಅಲ್ಲಿ ಪ್ಯಾರಿಸ್ ಅಲ್ಲಿ ಬಿರಿಯಾನಿ ಕೊಟ್ಟಿದ್ದೀರಾ, ತುಂಬಾ ಸಂತೋಷ ಆಯ್ತು. ಚಿಕನ್ ಬಿರಿಯಾನಿ ಬಿಸಿ ಬಿಸಿ.
ಎಂಜಾಯ್ ಎಂಜಾಯ್.
ಹೊಗೆ ಬರ್ತಾ ಇದೆ.
ಹಿಂಗೆ ಬಿಸ್ನೆಸ್ ಚೆನ್ನಾಗಿದ್ಯಾ? ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಪ್ಯಾರಿಸ್ ಏರ್ಪೋರ್ಟ್ಗೆ ಬಂದು ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತಾ ಇದಾರೆ. Bye bye guys, bye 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 bye. ಬೆಂಗಳೂರಿಗೆ ಹೊರಡ್ತಾ ಇರೋದೆ, ಬಾಯ್ ಬಾಯ್.
ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ, ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ.